Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೋಬನು ಗ್ರಂಥ ಮೂವತ್ತೇಳನೆಯ ಅಧ್ಯಾಯ ಐದನೆಯ ವಚನದಲ್ಲಿ, ದೇವರು ತನ್ನ ಧ್ವನಿಯಿಂದ ಅದ್ಭುತವಾಗಿ ಗುಡುಗುವನು, ನಾವು ಗ್ರಹಿಸಲಾಗದ ಮಹಾ ಕಾರ್ಯಗಳನ್ನು ನಡೆಸುವನು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಇವತ್ತು ನೀವು ತಿಳ್ಕೊಳ್ಳಿರಿ, ದೇವರ ಐಶ್ವರ್ಯವೂ ಜ್ಞಾನವು ವಿವೇಕವು ಎಷ್ಟೋ ಅಗಾಧ. ಆತನ ತೀರ್ಮಾನಗಳು ಕಂಡುಹಿಡಿಯುವುದಕ್ಕೆ ಎಷ್ಟೋ ಅಸಾಧ್ಯ. ಏಕೆಂದರೆ ಈ ದಿನವು ನಿನ್ನ ಕುಟುಂಬದಲ್ಲಿ ಸಂತೋಷವು ಇಲ್ಲದಂತಿರಬಹುದು. ನಿನ್ನ ಜೀವಮಾನದಲ್ಲೆಲ್ಲ ಬರೀ ಕಣ್ಣೀರೇ ತುಂಬಿಕೊಂಡಿರಬಹುದು. ದೇವರು ನನಗೊಬ್ಬನಿಗೇಕೆ ಈ ಕಷ್ಟವನ್ನು ಕೊಟ್ಟಿದ್ದಾನೆ ಎಂದು ನೀನು ಕೊರಗುವುದಾದರೆ, ಪ್ರಿಯ ಸಹೋದರನೇ, ಪ್ರಿಯ ಸಹೋದರಿಗೆ, ಈ ದಿನವು ದೇವರು ನಿಮ್ಮೊಂದಿಗೆ ಮಾತಾಡುತ್ತಿದ್ದಾನೆ. ನನ್ನ ಧ್ವನಿಯಿಂದ ಅದ್ಭುತವಾಗಿ ಗುಡುಗುವೆನು, ನೀವು ಗ್ರಹಿಸಲಾಗದ ಮಹಾ ಕಾರ್ಯಗಳನ್ನು ನಿಮ್ಮೊಂದಿಗೆ ನಡೆಸುವೆನು ಎಂದು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಆತನು ಪ್ರೀತಿ ಸ್ವರೂಪಿ. ನಿಮ್ಮ ಜೀವಿತಗಳಲ್ಲಿ ಮಹಾ ಕಾರ್ಯಗಳನ್ನು, ಅಸಂಖ್ಯವಾದ ಅದ್ಭುತ ಕೃತ್ಯಗಳನ್ನು ನಿಮ್ಮೊಂದಿಗೆ ನಡೆಸುವನು. ಈಗ ನಿಮ್ಮಲ್ಲಿರುವ ಕಷ್ಟ ದುಃಖ ಬಾಧೆಗಳಿಗೆ ಚಿಂತಿಸಬೇಡಿರಿ. ಆತನು ನೀವು ಗ್ರಹಿಸಲಾಗದಂತ ಅದ್ಭುತ ಕಾರ್ಯಗಳನ್ನು ಮಾಡುವನು. ಆಮೇನ್. ಪ್ರಿಯ ಸಹೋದರರೇ, ಆತನ ಮಾತನ್ನು ಒಮ್ಮೆ ಕೇಳಿರಿ, ಆಲಿಸಿದರೆ ಬದುಕಿ ಬಾಳುವಿರಿ. ಆತನ ಮಹತ್ವಗಳು ಎಷ್ಟೋ ಅತಿಶಯ, ಆತನ ಅದ್ಭುತಗಳು ಎಷ್ಟೋ ವಿಶೇಷ. ಆತನ ರಾಜ್ಯವು ಶಾಶ್ವತ ರಾಜ್ಯ, ಆತನ ಆಳ್ವಿಕೆಯು ತಲತಲಾಂತರಕ್ಕೂ ನಿಮ್ಮೊಂದಿಗೆ ನಿಲ್ಲುವುದು. ಆತನೊಬ್ಬನೇ ನಿಮ್ಮ ಸ್ತೋತ್ರಕ್ಕೆ ಪಾತ್ರನು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಯೆಹೋವನೇ ತನ್ನ ಧ್ವನಿಯಿಂದ ಅದ್ಭುತವಾಗಿ ಗುಡುಗಿದ್ದಾನೆ. ನೀವು ಗ್ರಹಿಸಲಾಗದಂತ ಕಾರ್ಯಗಳನ್ನು ನೋಡುವಿರಿ ಎಂದು. ಆಮೇನ್.
ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ?
ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ.